ಮಹಾತ್ಮರು ಒಂದು ಮಾತನ್ನು ಹೇಳ್ತಾರ, ವೇದ ಪ್ರಿಯ ಶಿವನೆಂಬರು ವೇದ ಪ್ರಿಯನಲ್ಲ, ನಾದ ಪ್ರಿಯ ಶಿವನೆಂಬರು ನಾದ ಪ್ರಿಯನಲ್ಲ, ಭಕ್ತಿಯ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ. ಶಿವಯೋಗಿ ಅಮೋಘ ಸಿದ್ದೇಶ್ವರರು 7 ಯುಗ ಯುಗಾಂತರ ಒಂದೊಂದು ಅವತಾರದಾಗ ಒಂದೊಂದು ತರ ಭಗವಂತನ ಸೇವೆ ಮಾಡುತ್ತ ಬಂದಿದ್ದಾರೆ. ಅಡಿಕೇಶಿ ಋಷಿ ಅವತಾರದಾಗ ಅಮೋಘ ಸಿದ್ಧ ಏನು ಮಾಡ್ತೀರಪ್ಪ ಅಂದ್ರ 1001 ದಳ ಪರಮಾತ್ಮನ ಪಾದಕ್ಕ ಅರ್ಪಣ ಮಾಡ್ತು. ಹಿಂಗ 12 ವರ್ಷಗಟ್ಟಲೆ ಪರಮಾತ್ಮನ ಸೇವೆ ಮಾಡುತ್ತ ಬಂದಿರು. ಅವಾಗ ಒಂದ್ ದಿವಸ ಏನಾಯ್ತ್ರಪ್ಪ ಅಂದ್ರ 12 ವರ್ಷಕ್ಕೆ ಒಂದು ದಿವಸ ಕಮ್ಮಿ ಇತ್ತು. ಒಂದು ದಿವಸ ಕಮ್ಮಿ ಇದ್ದಾಕ್ರ ಇನ್ನ ಏನು ಮಾಡುವಂತೇಳಿ 1000 ಪುಷ್ಪ ತರ್ಲಕ್ಕ ಹೋಗಿದ ಅಮೋಘಸಿದ್ಧ. ಅವಾಗ ದಿನನಿತ್ಯ 1000 ದಳ ಒಂದು ಪುಷ್ಪನ ಪರಮಾತ್ಮನ ಪಾದಕ್ಕೆ ಅರ್ಪಣೆ ಮಾಡ್ತಿದ್ದ. ಆ ಹೂ ಹರಿಯೋ ಟೈಮಕ್ಕ ಒಂದು ಪುಷ್ಪ ಅವ್ರ ಪಾದ ಮೇಲೆ ಬಿತ್ತು. ಪಾದ ಮೇಲೆ ಬಿದ್ದ ಗಜ್ಜಿಗೆ ಅವರಂದ್ರು, ಎಷ್ಟೋ ವರ್ಷಗಟ್ಟಲೆ ಭಗವಂತ ನಿನ್ನ ಸೇವಾ ಮಾಡಿನು, ಒಂದು ದಳ ಹಿಂಗ್ ಕಮ್ಮಾಗಿತ್ತಲ್ಲ, ಇವತ್ತು ಹಿಂಗಾಯ್ತಲ್ಲಪ್ಪ ಅಂತ ಹೇಳಿ. ಅವಾಗ ಅವ್ರು ಏನು ಮಾಡಿದ್ರಪ್ಪ ಅಂದ್ರ 1000 ದಳ ಪರಮಾತ್ಮ ಒಯ್ದು ಅರ್ಪಣೆ ಮಾಡಿದ್ರು. ಅವಾಗ ಅವ್ರು ಪರಮಾತ್ಮ ಕೇಳ್ದ, ಋಷಿ ದಿನನಿತ್ಯ 1001 ದಳ ಪುಷ್ಪ ಅರ್ಪಣೆ ಮಾಡ್ತಿದ್ದಿ, ಇವತ್ತು ಒಂದು ದಳ ಕಮ್ಮದಲ್ಲ. ಅವಾಗ ಅವರು ರೋಮಿ ಅಡಿಕೇಶ್ ಋಷಿ ಹೇಳ್ತಾರ, ದಿನನಿತ್ಯ ಮಾಡ್ತೀನಪ್ಪ, ಇವತ್ತು ಹಿಂಗಾಗ್ಯದ, ಅವಾಗ ಹೆಂಗ ಮಾಡ್ಬೇಕಂತ ಹೇಳಿ ಒಂದ್ ತಮ್ಮ ಪಾದ ಮೇಲೆ ಬಿದ್ದ ಪಾದನ ಕಡಿದು ಬಿಟ್ರು. ಅವಾಗ ತಮ್ಮ ರುಂಡ ಹೊಡೆದು 1001 ದಳ ಅಂತ ಪರಮಾತ್ಮಗೆ ಅರ್ಪಣೆ ಮಾಡಿದ್ರು. ಅವ್ರ ಭಕ್ತಿ ನೋಡಿ ಪರಮಾತ್ಮ ಏನಂದ, ನಿನ್ನ ಪಾದ ಕಡದಲ್ಲಿ ಪಾದಗಟ್ಟಿ ಆಲಿ, ನಿನ್ನ ಧ್ಯೇಯ ಎಂಬುದು ಮಾಲಗಂಬವಾಲಿ, ನಿನ್ನ ರುಂಡ ಪಲ್ಲಕ್ಕಿಯಾಗಿ ಮೆರೀಲಿ. ಹಿಂಗ ಪರಮಾತ್ಮ ಅವನಿಗೆ ಅಡಿಕೇಶ್ ಋಷಿಗೆ ಆಶೀರ್ವಾದ ಕೊಟ್ಟ. ಅದ ತರನಾಗಿ ನಾವು ಮಾನವ ಜನ್ಮ ಹುಟ್ಟಿ ಬಂದ ಮ್ಯಾಲ ನಾವಾದ್ರೂ ಆರ್ಯಾಣ ಸಿದ್ಧಂದು, ಮಲ್ಕಾರ ಸಿದ್ಧಂದು, ಹೊನ್ನ ಸಿದ್ಧಂದು ಹ್ಯಾಂಗ ಸೇವೆ ಮಾಡುತ್ತಾ ಹೋಗ್ಬೇಕು. ಯಾವ ನಮ್ಮ ಪರಮಾತ್ಮನ ಸೋಮಲಿಂಗನ ಸೇವಾ ಹತ್ತೂರು ಗ್ರಾಮದ ಒಡೆಯನಾಗಿರ್ತಕ್ಕಂಥ ಬನಸಿದ್ದಪ್ಪನ ಮಗ ಪಡದಾನ ಸಿದ್ದನವರಿದ್ರು. ದಿನನಿತ್ಯ ಬನಸಿದ್ದಪ್ಪ ಏನು ಮಾಡ್ತಿದ್ದಪ್ಪ ಅಂದ್ರ ಹೋಗಿ ಪರಮಾತ್ಮ ಮಕಣಾಪುರಕ್ಕೆ ಹೋಗಿ ಸೋಮಲಿಂಗನ ಸೇವಾ ಮಾಡ್ತಿದ್ದ. ಸೇವಾ ಮಾಡೋ ಟೈಮ್ಕ ಅವಾಗಂದ ಪಡದಾನ ಸಿದ್ಧ ಕೇಳ್ತಾನ, ಯಪ್ಪ ದಿನನಿತ್ಯ ನೀ ಎಲ್ಲಿ ಹೋಗ್ತಿ? ಅವಾಗ ಅವ್ರು ಹೇಳಿದ್ರು, ನಾ ಮಕಣಾಪುರಕ್ಕೆ ಹೋಗಿ ಸೋಮಲಿಂಗನ ಸೇವೆ ಮಾಡಿ ಬರ್ತೀನಪ್ಪ ಅಂತ. ಅವಾಗಂದ, ನೀ ದಿನನಿತ್ಯ ಹೋಗ್ತಿಪ್ಪ, ನನಗೆ ಹಂಗೆ ಹೋಗೋದಾಗಲ್ಲ. ನಾ ಅಂದ, ಈಗ ನನ್ನ ವಯಸ್ಸು ಮುಗಿಲ್ ಬತ್ತು, ಇನ್ನು ನೀನೇ ಹೋಗ್ಬೇಕಾಗ್ಯದ ಪಡದಾನ ಸಿದ್ಧ ಅಂದ. ಅವಾಗ ಪಡದಾನ ಸಿದ್ಧ ಏನಂದ, ನಾವು ಹೋದ್ರಂದ್ರ ಹಂಗೇನು ಬರಂಗಿಲ್ಲ, ಗುರುವಿನ ಕರ್ಕೊಂಡ ಬರ್ತಾನ. ಅವಾಗ ಯಾಕಾಗಲ್ಲ ಅಂತೇಳಿ ಅಪ್ಪ ಮಗನಿಗೆ ಇದು ಆಯ್ತು, ವಾದವಾದಿ ಆಯ್ತು. ಅವಾಗ ಯಾಕಲ್ಲ ಅಂತೇಳಿ ಪಡದಾನ ಸಿದ್ಧಗ ನೇಮಿಸಿಬಿಟ್ರು, ನೀ ದಿನನಿತ್ಯ ಹೋಗಿ ಮಕಣಾಪುರಕ್ಕೆ ಹೋಗಿ ಸೋಮಲಿಂಗನ ಸೇವಾ ಮಾಡಬೇಕು. ಅವಾಗ ಯಾಕಾಗಲ್ಲ ಅಂತೇಳಿ ದಿಟ್ಟ ಪಡದಾನ ಸಿದ್ಧ ಏನು ಮಾಡ್ದಪ್ಪ ಅಂದ್ರ ಮಕಣಾಪುರಕ್ಕೆ ಬಂದ ಸೋಮಲಿಂಗನ ಸೇವೆ ಮಾಡಕತ್ತ. ಸೇವೆ ಮಾಡ್ದ, 12 ವರ್ಷ ಮಾಡ್ದ. ಭೇಟಿ ಆದ, ಏನು ಭೇಟಿ ಬೇಡ ಪಡದಾನ ಸಿದ್ಧ ಕೊಡ್ತಾ ಅಂದ. ಯಪ್ಪ ನನಗೆ ಅದು ವಲ್ಲ ಅಂದ, ನನ್ನ ಊರಿಗೆ ನೀ ಬರಿಬೇಕಾಗ್ಯದ. ಅವ ಅಂದ, ಎಷ್ಟೋ ಮಂದಿ ಸಿದ್ಧರದಾರ, ನಾವು ಸಿದ್ಧರದಾರ, ಎಲ್ಲರೂ ನನ್ನ ಊರಿಗೆ ಬರೀ ಅಂದ್ರೆ ನನಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಿನಗೆ ಆಶೀರ್ವಾದ ಕೊಡ್ತೀನೋ ಹೋಗು, ನೀ ಆರಾಮ್ಸಿ ಇರೋ ಹೋಗಂತ. ಅವಾಗ ಅವ ಅಂದ ದಿಟ್ಟ ಪಡದಾನ ಸಿದ್ಧ, ನಾ ಕರ್ಕೊಂಡ ಹೋಗವ ಅಂತ ಹೇಳಿ ತಲೆ ಕೆಳಗೊಂಡು ಮ್ಯಾಲ ಕಾಲ್ ಮಾಡಿ ಮಾಲ್ಗಂಬ ದೋತಿ ಬಿದ್ದು ಬಿಟ್ಟ. ಅದೇ ತರನಾಗಿ 12 ವರ್ಷ ಪಡದಾನ ಸಿದ್ಧನ ಭಕ್ತಿ ಮೆಚ್ಚಿ ಅವನು ರೋಮ ರೋಮ ಎಲ್ಲ ಸೋಮೇಶ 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 ಅಂತಿದ್ರು. ಅಂತ ಭಕ್ತಿಗೆ ಮೆಚ್ಚಿ ಇನ್ನ ಎಲ್ಲ ಎಲ್ಲುವ ತೋಗಲೆಲ್ಲ ಹೋಗಿ ಇಷ್ಟ ಅಟ್ಟ ಉಳಿದಿತ್ತು ಅವನ ಶರೀರ. ಅವಾಗ ಅವನ ಭಕ್ತಿಗೆ ಮೆಚ್ಚಿ ನಾ ಬರ್ತೀನಿ ಪಡದಾನ ಸಿದ್ಧ ಅಂತೇಳಿ ಆಶೀರ್ವಾದ ಕೊಟ್ಟ. ಗುರು ಸೋಮಲಿಂಗ ಕರ್ಕೊಂಡು ಹತ್ತೂರ್ಗೆ ಬಂದ. ಅದೇ ತರನಾಗಿ ನಾವು ಮಾನವ ಜನಕ್ಕೆ ಬಂದ ಮೇಲೆ ಅಂತ ನಾಮಸ್ಮರಣೆ ಮಾಡಿ ಗುರುನಾಥನ ಮುಕ್ತ ಆಗ್ಬೇಕಂತೇಳಿ ನಮ್ಮ ಪ್ರವಚನ ಮುಕ್ತ ಮಾಡ್ತೀವಿ. ಜಯ ಮಂಗಲಂ ಜಯ ನಮ ಪಾರ್ವತೇಶ್ವರ ಮಹಾದೇವ್.